ಎಲ್ಲಾ ಗುರು ಹಿರಿಯರಿಗೂ ಕೂಡ
ಏನ್ ಹೇಳ್ತೀರಿ ಎಣೆ ಸಂದಿಂದ?
ಈ ಅಫ್ಜಲಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮೊಗದೊಮ್ಮೆ ವಂದನೆಗಳನ್ನ ಹೇಳಿ
ಹೇಳಿ ಹೇಳಿ.
ಅದಕ್ಕೆ ನಾಗೋಣ.
ಹಾ ಹಾ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ.
ಏನ್ ಹೇಳ್ತಾರಿ ಮಹಾತ್ಮರ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದ್ ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹಾ ಹಾ ಹಾ, ಇದೇ ಮಾತು ಯಾಕೆ ಹೇಳಿದ್ರಿ?
ಎಲ್ಲ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದ್ ಹೌದ್.
ಇವತ್ತಿನ ದಿವಸ ದೇಸಾಯಿ ಕಲ್ಲೂರು ಗ್ರಾಮದೊಳಗ
ಹೌದು
ಬಸವೇಶ್ವರ ಹಾಗೂ ಬಿದನೂರು ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹೌದು ಹೌದು ಹೌದು.
ವಡ್ಡಿವಾಲಗ ಶಿವಾಸ್ಥಾನದ dollina padaಗಳ ನಡೀಲಿ ಅಂತೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹಾ, ಕರ್ಸ್ಯಾರಪ್ಪ ಕರ್ಸ್ಯಾರ.
ಇವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟವು.
ಈಗಾಗಲೇ ಬಹಳ ಭೂಮಿಗೆ ನಡೆದಾವು.
ಇಲ್ಲಿ ಒಂದು ಮಾತು ಹೇಳುದದ,
ಏನ್ರಿಪ್ಪ ಮಾತ?
ನಾವು ಹ್ಯಾಂಗಿರ್ತೀವಿ ನೋಡು, ನಮ್ಮ ನಡವಳಿಕೆ ಹ್ಯಾಂಗಿರ್ತದ ನೋಡು, ಆ ಇದರಿದ್ದವ್ರು ಹಂಗೆ ಇರ್ತಾರ,
ಹೌದು ಹೌದು ಹೌದಾ.
ನಾವ್ ಇದ್ದಂಗ ಇರ್ತಾರ, ನಾವ್ ಇದ್ದಂಗೆ ಮನೆಯವ್ರು ಇರ್ತಾರ, ಮನೆಯವ್ರು ಇದ್ದಂಗೆ ಮನಿ ಇರ್ತದ.
ಹ್ಮ್ ಹೌದು. ನಾನು ಮನೆ ಇರ್ತದ ಬರೋಬರ್ರಿ.
ಇಲ್ಲಿ ಒಂದು ಮಾತು ಹೇಳ್ದದ, ಒಂದ್ ಊರಾಗ ಒಬ್ಬ ತಾಯಿ ಮಗ ಇದ್ರು.
ಏನ್ರಿ? ಹ್ಮ್ ಹ್ಮ್ ಹ್ಮ್, ಒಂದ್ ಊರಾಗ ತಾಯಿ ಮಗ.
ತಾಯಿ ಮಗ ಇದ್ರು. ಮಗ ಸಾಲಿ ಕಲ್ಸವ ಮಾಸ್ತರ್ ಇದ್ದ.
ಹೌದು ಹೌದು, ಮಗ ಇದ್ದವ.
ಮಗ ಇದ್ದವನಿಗೆ ಮಾಸ್ತರ್ ನೌಕರಿ ಇತ್ತು.
ಹೌದು ಹೌದು
ತಾಯಿಗೆ ವಯಸ್ಸಾಗಿತ್ತು.
ಹೌದು.
ತಾಯಿ ವಿಚಾರ ಮಾಡ್ತಾಳ,
ಏನ್ರಿಪ್ಪ ವಿಚಾರ?
ನನಗಂತೂ ವಯಸ್ಸಾಗ್ಯಾದ, ನನ್ನ ಮಗನು ದೊಡ್ಡವಾಗ್ಯಾನ, ನೌಕರಿ ಮಾಸ್ತರ್ ನೌಕರಿ ಅದ,
ವಯಸ್ಸಾಗ್ಯದ. ಹೌದು ಹೌದು ಹೌದು.
ಇವನಿಗೊಂದು ಹೆಣ್ಣು ತೆಗೆದು ನಾನು ಲಗ್ನ ಮಾಡ್ಬೇಕಂತ ಹೇಳಿ ಒಂದು ಹೆಣ್ಣು ತೆಗೆದು ತಾಯಿ ಇದ್ದಕ್ಕಿ ಮಗನಿಗೆ ಲಗ್ನ ಮಾಡಿದಳು, ಸೊಸಿ ಇದ್ದಕ್ಕಿ ನಡಿಲಿಕ್ ಮನಿಗೆ ಬಂದಳು.
ಹೇಳಿ. ಹೌದು ಹೌದಾ?
ಎಲ್ಲಿ? ಗಂಡನ ಮನೆಗೆ.
ಹೌದು ಹೌದು, ಮಾಸ್ತರ್ಗ್ ಮಾಡ್ಕೊಂಡ್ ಬಂದಳು ಸೊಸಿ ಇದ್ದಕ್ಕೆ.
ಸೊಸಿ ಇದ್ದಕ್ಕಿ ಬಂದಳು.
ಹೌದು.
ಅವಾಗ ಸುರು ಬರುವಂತ ಸಮಯದೊಳಗ ಹೆಣ್ಮಕ್ಳು ಆ ಬಲಗಾಲ ಒಳಗಿಡ್ತಾರ,
ಹ್ಞೂ, ಮನ್ಯಾಗ ವಸ್ತು ಒಳಗ ಇಡ್ತಾರಲ್ರಿಪ್ಪ.
ವಸ್ತ್ರ ಒಳಗಿಡ್ತಾರ.
ಹೌದು.
ಆ ಸೊಸಿ ಇದ್ದಕ್ಕೆ ಬಂದು ಬಲಗಾಲ ಒಳಗಿಟ್ಳು, ಎಡಗಾಲ ಇನ್ನ ಹೊರಗೆ ಅದ.
ಹಾ ಹಾ, ಏನ್ ಮಾಡಿದ್ಳು ಅವಾಗ?
ಆ ಮನ್ಯಾಗ ಹಣಿಕೆ ಹಾಕಿ ಹಿಂಗ ಹಿಂಗ ನೋಡಿದ್ಳು ಸೊಸಿ.
ಹಿಂಗ ಹಿಂಗ ಹಿಂಗ್ಯಾಕ್ ನೋಡಿದಳಕಿ?
ಮನ್ಯಾಗ ನೋಡಿದ್ಳು, ಹಿಂಗ ಹಿಂಗ ನೋಡಿದ್ಳು.
ಹೌದು ಹೌದು.
ಆ ಸೀದಾ ತಲಬಾಕಲ ನೀರಿನೊಳಗ ಆ ಮಾವನ ಫೋಟೋ ಇತ್ತು. ಮಾವನ ಫೋಟೋಕ್ಕೊಂದು ಹಾರ ಹಾಕಿ ಉದಕಡಿ ಹಚ್ಚಿದ್ರು.
ಹೌದಾ?
ಮಾವ ಮ್ಯಾಗ ಹುಯ್ದೇನ್ರಿ?
ಮತ್ತ ಮಾವ ಹೋದಲ್ಲಿ ಹಚ್ಚಿರ್ತಾರ ಹಂಗೆಲ್ಲ.
ಹೌದು.
ಮಾವ ಹೋಗಿದ್ದ.
ಹೌದು.
ಅದೇ ಮಾವನ ಪೋಟದ ತೆಳಗ ಅತ್ತಿ ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಕುರ್ಚಿ ಮ್ಯಾಗ ಕೂತಿದಳು.
ಹೌದು ಹೌದು, ಅತ್ತಿ ಕೂತಿದಳು, ಮಾವ ಹೋಗಿನು.
ಮಾವ ಹೋಗಿದ್ದ.
ಹೌದು.
ಅವಾಗ ಸಸಿ ಇದ್ದಕ್ಕೆತ್ತಾಳ,
ಏನಂತಾಳ ಮನಸ್ಸಿನ್ಯಾಗ?
ನಮ್ಮ ಅತ್ತಿದ್ದಕ್ಕಿ ಒಬ್ಬಕ್ಕಿ ಹೋಗಿದ್ರು ಚಲೋ ಇರ್ತಿತ್ತು ಅಂದಳಿ.
ಹೌದಾ, ಮನೆಗೆ ನಾನೇ ಇರ್ತಿದ್ರ ರಾಣಿಯಾಗಿ.
ಮನ್ಯಾಗ ನಾನೇ ರಾಣಿ ತರ ಇರ್ತಿದ.
ಹೌದು.
ಯಾವಾಗ ಈ ಮುದುಕಿ ಸೈತದ, ಯಾವಾಗ ಈ ಮನಿಯೊಳಗ ರಾಣಿ ತರ ನಾ ಇರಲಿ ಅಂತ ಹೇಳಿ ಎರಡು ಕಾಲ ಒಳಗಿಟ್ಟು ಬಂದಳು.
ಹಾ ನಾ. ಹೌದು. ಹೌದು.
ಮುದುಕಿಗೆ ವಯಸ್ಸಾಗಿದ್ದು ಕಾಲ್ ಹಿಡ್ದಿದ್ದು.
ಹಾ ಹಾ, ಕಾಲ ಬಾಳ ಹಿಡಿದು ನಟಿಗೆ ಬರ್ಲಿಕ್ಕಿತ್ತು.
ನಡ್ಲಿಕ್ ಬರ್ತಿದ್ದಿಲ್ಲ.
ಹೌದು.
ಯವ್ವ, ಒಂದು ಚರಿಗೆ ನೀರು ಕೊಡು ಅಂದ್ರ ಮಾಡ್ತಿದ್ರು ಸೊಸಿ.
ಹಾ ಹಾ. ಸಸಿ ಇದ್ದಾಗ ಹಾ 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 ಹಾ.
ಯವ್ವ, ಒಂದು ಕಪ್ ಚಾ ಕೊಡೋಣ.
ಹೌದಾ, ಇದು ಹಿಂಗ್ಯಾಕ ಆಗ್ತದ?
ಹೋಗ
ಹೌದು.
ಏನು ಅತ್ತಿ ಮಾತೆ ಕೇಳ್ತಿದ್ದಿಲ್ಲ.
ಹೌದು ಹೌದು.
ಅತ್ತಿ ಇದ್ದ ಕೆತ್ತಾಳ, ಇನ್ನ ಸೊಸಿ ಸಾಣದದ, ಇನ್ನ ಇದಕ್ ಬುದ್ಧಿ ಬಂದಿಲ್ಲ,
ಏನಂತಾಳ ಅತ್ತಿ? ಸಾಲದ ಹುಚ್ಚದ, ಇನ್ನ ಬುದ್ಧಿ ಬಂದ್ರೆ ಬಾಳ ಮಟ್ಟದ ಇನ್ನ ಸೊಸಿ.
ಇವತ್ತಲ್ಲ ನಾಳೆಗೆ ಶಾಣೆ ಆದಿತ್ತು ಅಂತೇಳಿ 6 ತಿಂಗಳು ತಡ್ಕೊಂಡ್ರು ಕರೆ ಸೊಸಿ ಇದ್ದಕ್ಕೆ ಒಂದ್ ಚರಿಗೆ ನೀರು ಎತ್ತಿ ಕೊಡ್ಲಿಲ್ಲ.
ಶಾಣೆ ಆಲಿಲ್ಲ ಸೊಸಿ ಇದ್ದಾಕಿ.
ಶಾಣೆ ಆಲಿಲ್ಲ.
ಹೌದು.
ಅತ್ತಿಗೆ ಸಿಟ್ಟು ಬತ್ತು.
ಹಾ ಹಾ, ಸಿಟ್ಟು ಬಂದು ಏನ್ ಮಾಡ್ತಾಳ ಅತ್ತಿದ್ದಕ್ಕಿ?
ಅತ್ತಿತ್ತಾಳ, ಸೊಸಿ, 1 ತಿಂಗಳಲ್ಲ 2 ತಿಂಗಳಲ್ಲ 6 ತಿಂಗಳಾಯ್ತು.
ಏನಂತ್ರಿ? ಸೊಸಿ, ಹಾ ಹಾ, 6 ತಿಂಗಳಾಯ್ತು.
ಒಂದೇ ದಿವಸ ವಯಸ್ಸಾಗಿರ್ತಕ್ಕಂಥ ಮುದುಕಿಗೆ ಒಂದ್ ಚರಿಗೆ ಎತ್ತಿ ನೀರ್ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಈ ಮನ್ಯಾಗ ನಡಿಬೇಕನ್ನೋದು ಮನಸ್ಸು ಅದಾವೋ ಏನ್ ಇಲ್ಲ ಅಂತ ಕೇಳಿದಳು.
ಅತ್ತಿದ್ದಾಕ ಸೊಸಿಗೆ.
ಈ ಮನ್ಯಾಗ ನಡಿಬೇಕಂದ್ರ ನಾ ಹೇಳ್ದಂಗ ಕೇಳೋದಿತ್ತಂದ್ರೆ ಈ ಮನ್ಯಾಗಿರು, ನಾ ಹೇಳ್ದ ಕೇಳಿಲ್ಲ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ನಾ ಬ್ಯಾರೆ ಲಗ್ನ ಮಾಡ್ತೀನಿ ಅಂದ್ರು ಆತಿದ್ದಾಕಿ.
ಹೌದು. ಹೌದಾ, ಅವಾಗ ಸೊಸಿ ಏನಂತಾಳ್ರಿ?
ಈಕಿಗೆ ಅಳು ಬರ್ಲಕತ್ತು, ಉಯ್ ಉಯ್ ಅಳ್ಳಕತ್ತಳ ಈಕಿ ಸೊಸೆ ಇದ್ದಾಕಿ.
ನಾಯಿ ಎತ್ತ ಕುಯ್ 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 ಮಾಡಕತ್ತಳ ಅಲ್ಲೇ.
ಏ ಹಂಗಲ್ಲ, ಅಳ್ಳಕತ್ತಳು.
ಹೌದು.
ಅವಾಗ ತೀರಾ ಸಿಟ್ಟು ಬತ್ತ ಅತ್ತಿ ಮ್ಯಾಗ.
ಏನಂತಾಳ್ರಿ?
ಈ ಇವತ್ತೆಲ್ಲ ನಾಳೆಗೆ ಸಯ್ಯ ಮುದುಕಿ ನನಗೆ ಸೌತಿ ತರ್ತೀನಿ ಅಲ್ಲಕತ್ತಾಳಲ್ಲ,
ಹಾ ಹಾ. ಹಾ ಹಾ, ಏನ್ ಮಾಡಿ ಅತ್ತಿಗೀಗ?
ಅತ್ತಿಗೆ ನಾ ಹೆಂಗಾರೆ ಮಾಡಿ ಕೊಲ್ಲಬೇಕಂತ ಹೇಳಿ ಓಡ್ಕೊತ ತವ್ರ ಮನೆಗೆ ಬಂದ್ರು.
ಹಾ ಹಾ.
ತವ್ರ ಮನ್ಯಾಗ ಬಂದು ತಂದಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಹೇಳಕತ್ತಳು.
ಅವಾಗ ಆ ತಂದಿದ್ದವ ಏನಂತಾನ?
ತಂದಿದ್ದವ ಡಾಕ್ಟರ್ ಇದ್ದ.
ಹೌದಾ, ಡಾಕ್ಟರ್ ಇದ್ದ ಅಪ್ಪ ಇದ್ದಾವ.
ಏನಿದ್ದ? ಡಾಕ್ಟರ್ ಇದ್ದ.
ಹೌದು.
ಡಾಕ್ಟರ್ನ ತೆಕ್ಕಿಗೆ ಬಿದ್ದು ಅಳ್ಳಕತ್ತಳು. ಅವಾಗ ಆ ತಂದೆ ಕೇಳ್ತಾನ ಮಗಳಿಗೆ, ಯವ್ವಾ, ಯಾಕೆ ಅಳ್ಳಕತ್ತಿದಿ, ಏನಾಗ್ಯದ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ, ನಮ್ಮ ಅತ್ತಿದ್ದಕ್ಕಿ ನನಗ ಸೌತಿ ತರ್ತೀನಿ ಅಲ್ಲಕತ್ತಾಳ.
ಏನಂತ್ರಿ? ಯವ್ವ, ಏನಾಗ್ಯದ ಯವ್ವ? ಏನಂತ್ರಿ? ಯಪ್ಪ, ಹಾ, ನನ್ನ ಗಂಡಗೆ ಹೆಣ್ಣು ಇನ್ನೊಂದು ಹೆಂಡತಿ ಮಾಡ್ತೀನಲ್ಲ ಅಂತಾಳ.
ಆಕೆ ಹೇಳಿದ ಕೇಳಂಗಿತ್ತಂದ್ರೆ ಆ ಮನ್ಯಾಗಿರು ಅಂದಳ. ಮುದುಕಿ ಮಾತನ್ನ ಕೇಳಂಗಿಲ್ಲ ಯಪ್ಪ, ನೀ ಹೆಂಗಿದ್ರು ಡಾಕ್ಟರ್ ಇದ್ದಿದಿ, ಒಂದು ಸಯ್ಯ ಇಂಜೆಕ್ಷನ್ ಕೊಡು, ನಮ್ಮ ಅತ್ತಿ ಒಯ್ದನ ಸಯ್ಯ ಇಂಜೆಕ್ಷನ್ ಮಾಡ್ತೀನಿ ಅಲ್ಲಕತ್ತಳ ಈಕಿ.
ಹಾ. ಹೌದಾ, ಅವಾಗ ಅಪ್ಪಿದ್ದವ ಏನಂತಾನ?
ಅವಾಗ ಅಪ್ಪನು ತಿಳ್ಕೊಂಡವ ನನ್ನಂಗ ಶಾಣೆ ಇದ್ದವ.
ಹಾ.
ಹಾ ಹಾ ಹಾ.
ಚಂದು ನಂಗೆ ಶಾಣೆ ಇದ್ದ, ಅಂದು ನಂಗೆ ಶಾಣೆ ಇದ್ದ.
ಹೌದು.
ಅವಾಗ ತಂದೆ ಅತ್ತಾನವ, ಇದು ನನ್ನ ಮಗಳು 6 ತಿಂಗಳು ಹೋದ್ರೆ ಇನ್ನ ಶಾಣೆನೇ ಆಗಿಲ್ಲಲ್ಲ,
ಏನಂತ್ರಿ? ಇದು ಇನ್ನ ಹುಚ್ಚೆ ಅದ ಮಗಳಿದ್ದುದು.
ಇದಕ್ಕೆ ಹೆಂಗಾರ ಮಾಡಿ ಶಾಣೆ ಮಾಡ್ಬೇಕಂತ ತಂದೆ ಹೇಳ್ತಾನ.
ಏನಂತ್ರಿ?
ಯವ್ವ, ನಾ ಒಂದು ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರೆ ಒಂದೇ ದಿವಸದಾಗ ಮುದುಕಿ ಸಾಯ್ತದ.
ಯಾವ ಸಾಯ್ತದ.
ಸತ್ತಿದ ನನ್ನ ಮ್ಯಾಗ ಬರ್ಬೋದು, ನಿನ್ನ ಮ್ಯಾಗ ಬರ್ಬೋದು, ನಾಳೆಗೆ ನನ್ನ ಮ್ಯಾಗ ನಿನ್ನ ಮ್ಯಾಗ ಬತ್ತಂದ್ರ ನಾಳೆಗೆ ನಮ್ಗೆ ಜೈಲು ಶಿಕ್ಷೆ ಆಗ್ತದ.
ಹ್ಮ್.
ಹಂಗ ಮಾಡೋದು ಬೇಡ.
ಹೆಂಗ ಮಾಡುದು?
ಹೆಂಗ ಮಾಡೋನು?
ಹ್ಮ್ ಹ್ಮ್.
30 ಗೋಳಿ ಕೊಡ್ತೀನಿ, ದಿನ ಒಂದು ಹಾಲಾಗ ಹಾಕಿ ಮುದುಕಿಗೆ ಆ ಗೋಳಿ ಕುಡಿಸು, ಮುದುಕಿ ಸಣ್ಣಾಗಿ ಆ 30 ದಿನ ಆಗನ ಸಾಯ್ತದ ಅಂತ ಹೇಳ್ದ.
ಹೌದು. ಹೌದಾ? ತಂದಿದಾವ ಹೇಳ್ದ ಮಗಳಿಗೆ.
ಕೊರಗಿ ಕೊರಗಿ ಸಾಯ್ತದ ಅಂತ ಹೇಳ್ದ.
ಹೌದು.
ಅವಾಗ ಹೇಳಿ ನಾ ಒಂದು ಮಾತು ಹೇಳ್ತಾನ, ಯವ್ವ, ಈ ಮನ್ಯಾಗ ಆ ಮನ್ಯಾಗ ಎಷ್ಟು ಇಷ್ಟು ದಿವಸ ನೀ ಹೆಂಗಿದ್ದಿದೆ ಬಿಟ್ಟಿದ್ದೆ ನನಗೆ ಗೊತ್ತಿಲ್ಲ.
ಏನಂತ್ರಿ? ಯಾವ ಇನ್ನು ಮುಂದ
ಈ ಗೋಳಿ ಒಯ್ದ ಬಳಕ ನೀ ಹೆಂಗಿರ್ಬೇಕಂದ್ರ ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು ಕೊಡ್ಬೇಕು,
ಹೆಂಗ್ರಿ? ಅಲ್ಲೇ ಚಾ ಕುಡ್ಬೇಕು, ಅಲ್ಲೇ ನಾಷ್ಟ ಕುಡ್ಬೇಕು, ಹೌದಾ?
ಅಲ್ಲೇ ಊಟ ಕೊಡ್ಬೇಕು. ಮುದುಕಿಗೆ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ಸಾಯ್ತದ, ಇಲ್ಲಕಂದ್ರ ಸಾಯಲ್ಲ ಅಂತ ಹೇಳ್ದವ.
ದೇವಸ್ಥಾನ ಬಹಳ ಆಗ್ಬೇಕಂದಳು.
ಹಾ ಹಾ, ಸೇವಾ ಮಾಡ್ಬೇಕು.
ಹಂಗಾಗ್ಬೇಕು. ಈ ಮನ್ಯಾಗ ನಿಮ್ಮ ಅವ್ಗ ನೀ ಹೆಂಗ್ ನೋಡ್ಕೋತ ನೋಡು, ಹಾಂಗ ನೋಡ್ಕೋ ಅಂದ್ರೆ ಮುದುಕಿ ಸಾಯ್ತದ, ಇಲ್ಲಕಂದ್ರ ಸಾಯಲ್ಲ ತಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ, ಒಟ್ಟ ಮುದುಕಿ ಸಾಯ್ಬೇಕಾಗ್ಯದ, ನಮ್ಮ ಅವನ್ಕಿಂತ ಹೆಚ್ಚಿನ ರೀತಿ ನೋಡ್ಕೋತೀನಿ ಅಂದಳಿಕ್ಕಿ.
ಹಾ. ಹೌದು. ಏನಂತ್ರಿ? ಯಪ್ಪ, ಒಟ್ಟು ಸಾಯದ್ ಬೇಕದು ಸೊಸಿಗೆ ಹತ್ತಿದ್ದಕ್ಕೆ. ಹೌದು.
ಸಾವಿರ ಮಂದಿ ಕೂತಾರ, ನೀ ಇದ್ರ ದಾರು ಕುಡ್ದು ಬಂದು ಏನ್ ಹಣ ಬಿಡು ಹೋಲಿ. ಏ ಸಾವಿರ ಮಂದಿ ಸುಮ್ಕೋತಾರಲ್ಲ, ಹೆಣ್ಮಕ್ಳು ಸುಮ್ಕೋತಾರ.
ಹಾ, ಅವ್ರು ಕೇಳತ್ತಾರ, ಹಿಂಗ್ ಮಾಡಿದ್ರೆ ಹೆಂಗ್ರಿ ನೀವು?
ಅವಾಗ ಯಾಕಾಗಲ್ಲಪ್ಪ ಅಂತ ಹೇಳಿ ಮನೆಗೆ ಬಂದ್ರು.
ಹೇಳಿ.
ಎಲ್ಲಿ ಹತ್ತಿ ಕುಂದಿರ್ತಾಳೋ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ ನಡೀತು.
ನಡೀತು.
ಮುದುಕಿ ನಿದ್ದೆ ಹತ್ತ ಟೈಮ್ನ್ಯಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತ ತನ್ನ ಕಾಲು ಒತ್ತಲ್ಕತ್ತಳು.
ಹೌದು.
ಆ ಮುದುಕಿ ಮನಸ್ಸನ್ನ ಫರಕ್ ಆಯ್ತು.
ಹಾ ಹಾ ಹಾ, ನನ್ನ ಸೊಸಿ ಶಾಣೆ ಆಗ್ಯಾಳ ಅಂತ ತಿಳ್ಕೊಂಡ್ಲು.
ನನ್ನ ಸೊಸಿ ಶಾಣೆನೇ ಅದಾಳಲ್ಲ, ನಾನೇ ಸುಮ್ಮ ಬೈದಲ್ಲ.
ಹಾ ಹಾ. ಹೌದು.
10 ದಿವಸ ಆಯ್ತು.
ಅವಾಗ
10 ದಿವಸ ಆದ ಕೂಡಲೇ ಮುದುಕಿ ತಿಜೋರಿ ಕಡೆಗೆ ಹೋಯ್ತು.
ಹಾ ಹಾ, ಏನ್ ಮಾಡ್ತಾ ಟೀಚರ್ ಕಡೆಗೆ ಹೋಗಿ?
ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟಳು.
ಹೌದಾ?
ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ, ನನಗಂತೂ ವಯಸ್ಸಾಗ್ಯದ, ಕಾಲ್ ಹಿಡ್ದಾವ, ನಡ್ಲಿಕ್ ಬರಲಾಗ್ಯದ.
ಏನಂತ್ರಿ? ಸೊಸಿ, ಹೌದು, ನಡ್ಲಿಕ್ಕೆ ಬರ್ಲಾಗ್ಯದ. ಹೌದು.
ಇವ್ರು ರೇಷ್ಮೆ ಸೀರೆ ಉಟ್ಕೊಂಡು ನಾ ಯಾವ ಕಾರ್ಯಕ್ರಮಕ್ಕೆ ಹೋಗ್ಲಿ?
ಎಲ್ಲಿ ಹೋಲಿ ನೀ ಇಟ್ಕೋ ಇನ್ನು ಮುಂದ.
ನೀ ಸಣ್ಣಕ್ಕಿದ್ದಿ, ಇನ್ ಮ್ಯಾಗ ನೀ ಉಟ್ಕೋಯವ್ವ ಅಂತ ಹೇಳಿ ರೇಷ್ಮೆ ಸೀರೆ ಕೊಟ್ಟಳು.
ಹಾ,
ರೇಷ್ಮೆ ಸೀರೆ ಕೈಯಾಗ ಹಿಡಿದು ಕೂಡಲೇ ಸೊಸಿ ಮನಸ್ಸುನು ಸ್ವಲ್ಪ ಫರಕ್ ಆಯ್ತು,
ನಾನು ಮಾತಿ ಚಂದಳ ಅಂದಳಿಕಿನು.
ಸೀರೆ ಮ್ಯಾಗ ಬಾಳ ಜೀವನ ಹೆಣ್ಮಕ್ಳು.
ಹೌದು.
ಸ್ವಲ್ಪ ಫರಕ್ ಆಯ್ತು.
ಹೌದು.
ಅವಾಗ ಮತ್ತ 10 ದಿವಸ ಆಯ್ತು, 20 ದಿವಸ ಆಯ್ತು.
ಹೌದಾ?
ಮತ್ತ ಮುದುಕಿ ಮತ್ತೆ ತಿಜೋರಿ ಕಡೆಗೆ ಹೋಗಿ ಬೆಳ್ಳಿ ಬಂಗಾರ ವಜ್ಜಿಟ್ಟಿಕ್ಕೆ ಗೆಜ್ಜಿಟ್ಟಿಕ್ಕೆ ಬೋರ್ಮಳ ನಕ್ಲೇಶ ಎಲ್ಲ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ಹೋಗಿ ಹೌದು ಹೌದ ಕೊಡ್ತು.
ಕೊಟ್ಟು ಹೇಳ್ತಾರ, ಸೊಸಿ ಮುದ್ದ, ಇವತ್ತು ಇಲ್ಲಿ ನಾಳೆಗೆ ನಾ ಮಣ್ಣಾಗ,
ಏನಂತ್ರಿ? ಸೊಸಿ ಮುತ್ತ, ನಾಳೆಗೆ ಕುಣ್ಯಾಗ.
ಮಣ್ಣಾಗ ಸೂಕ್ಷ್ಮ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಇಲ್ಲಿ ನಾಳೆಗೆ ನಾ ಮಣ್ಣಾಗ.
ಹೌದು.
ಇವು ಬೆಳ್ಳಿ ಬಂಗಾರ ಇಟ್ಟು ಏನು ಮಾಡ್ಲಿ?
ಹೌದು.
ನೀನು ಸಣ್ಣ ಕೆದಿ ಎಲ್ಲಾರ ಕಾರ್ಯಕ್ರಮಕ್ಕೆ ಹೋದೆ ಅಂದ್ರೆ ಇವು ಹೈಕೊಂಡು ಹೋಗು ಅಂತ ಹೇಳಿ ಆ ಸೊಸಿ ಕೈಯ ಕೊಟ್ಟುಕೊಳ್ಳಿನಿ. ಸೊಸಿ ಮನಸ್ಸ ಅರ್ಧಕ್ಕಿಂತ ಹೆಚ್ಚಿಗೆ ಪರಕಾಯ್ತು. ಈಕಿನೇ ಸಣ್ಣಾಗಿ ಕೊರಗಲ್ಕತ್ತಳು.
ಶಶಿ ಇದ್ದಕ್ಕಿ.
ನಮ್ಮ ಅತ್ತೆ ಚೊಲೋನೇ ಅದಾಳಲ್ಲ, ಇಂಥ ಅತ್ತಿಗೆ ನಾ ಕೊಲ್ಲಕತ್ತಿನಲ್ಲ, ಭಗವಂತನಕ್ಕೆ ಮೇಸ್ತಾನೇನೋ ಅಂತೇಳಿ ಸಣ್ಣಾಗಿ ಕೊರಗಲ್ಕತ್ತಳು.
ಹೌದು ಹೌದು. ಶಶಿ.
ಮತ್ತು 9 ದಿವಸ ಆಯ್ತು, 29 ದಿವಸ ಆಯ್ತು, ಮುದುಕಿ ಸಾಯ್ಲಿಕ್ಕ ಒಂದೇ ದಿನ ಉಳಿತು.
ಹೌದಾ? 29 ವರ್ಷ ಆಯ್ತು.
29 ದಿನ ಆಯ್ತು, ದಿನ ಆಯ್ತು.
ಹೌದಾ? ಹೌದು
ಅವಾಗ ಮುದುಕಿದ್ದಕ್ಕಿ ಎಲ್ಲ ಆಸ್ತಿ ಪತ್ರ ಎಲ್ಲ ಸೊಸಿ ಹೆಸರಿಗೆ ಮಾಡ್ತಿದ್ರು.
ಹೌದು ಹೌದು ಹೌದು.
ಸೊಸಿ ಹೆಸರಿಗೆ ಮಾಡಿ ಸೊಸಿ ಕೈ ಕೊಟ್ಟತ್ತದ.
ಏನಂತ್ರಿ?
ಸೊಸಿ ಮುದ್ದ ಇವತ್ತು ಇಲ್ಲಿ ನಾಳೆಗೆ ನಮ್ಮ ಮಣ್ಣಾಗ ಆಸ್ತಿ ತಗೊಂಡ ಏನ್ ಮಾಡಿ?
ಮಣ್ಣಾಗ ಏನ್ ಮಾಡಿ?
ಈ ಮನೆಗೆ ಬಂದಾಕಿ ನೀ ಸೊಸಿ ಅಲ್ಲವಾ, ನನ್ನ ಮಗಳಕ್ಕಿಂತ ಹೆಚ್ಚಿನ ಕೇದಿ ನೀನು ಎಂತ ಮಾತು ಹೇಳಿದ್ರು.
ಹೌದಾ? ಹಾ ಹಾ ಹಾ.
ನೀ ಸೊಸಿ ಅಲ್ಲ, ಈ ಮನೆಗೆ ಬಂದಿರ್ತಕ್ಕಂತ ನಿಮ್ ಮಗಳ ದೇವ, ಈ ಆಸ್ತಿ ಪತ್ರ ನಾಯ ತಗೊಂಡು ಏನ್ ಮಾಡಿ ಒಂದು ಮೊಮ್ಮಗನಿಗೆ ಹರಿದು ಕೊಡು, ನಾ ಮೂಲೆಯಾಗ ಆಡಿಸ್ಕೋತಿರ್ತೀನಿ ಅಂದ ಕೂಡಲೇನೆ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದು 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 ಹೌದು.
ಆಸ್ತಿ ಪತ್ರ ಅಲ್ಲೇ ಒಕ್ಕಾಡಿದ್ರು.
ಒಕ್ಕಾಡಿದ್ರು.
ಓಡ್ಕೊತ್ ಓಡ್ಕೊತ್ ತವ್ರ ಮನೆಗೆ ಬಂದು ಮತ್ತ ತಂದಿ ತೆಕ್ಕಿಗೆ ಬಿದ್ದು ಅಳ್ಳಕತ್ತಳು.
ಅವಾಗ ತಂದೆ ಏನ್ ಕೇಳ್ತಾನ್ರಿ?
ಯವ್ವ ಅಳಬೇಡ, ಒಂದೇ ದಿವಸದಾಗ ನಿಮ್ಮ ಅತ್ತಿ ಸಾಯ್ತಾಳ ಅಂತ ಹೇಳ್ದ.
ಅಳಬೇಡ, ಸಾಯ್ತಾಳ, ರಾಣಿಯಾಗಿ ಬೆಳಕತ್ತೀವಿ.
ಅವಾಗ ಮಗಳು ಅತ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬೇಡ್ದಲ್ಲ ಕತ್ತಳು.
ಏನಂತ್ರಿ? ಯಪ್ಪ, ಏನ್ ಇದು ಮತ್ತೆ ಹಿಂಗ ಯಾಕೆ ಹೊಳತ್ ಗಾಡಿ?
ಅವಾಗ ತಂದೆ ತಾನ, ಯವ್ವ 29 ದಿವಸ ಅಚ್ಚಿಕ ಬಂದು ಮುದುಕಿ ಸಾಯ್ಬೇಕಂತೇಳಿ ಬಂದಿದಿ, ಈಗ ನೋಡಿದ್ರ ಸಾಯ್ಬೇಡ್ದಲ್ಲ ಕತ್ತಿದಿ, ಯಾಕ ಮಗಳ ಆತ ಕೇಳ್ದ.
ಏನಂತ್ರಿ? ಬಂದಿದೆ. ಹೌದು. ಹಾ ಹಾ. ಅವಾಗ ಮಗಳು ಏನ್ ಹೇಳ್ತಾಳ್ರಿ?
ಅವಾಗ ಮಗಳು ಹೇಳ್ತಾಳ, ಯಪ್ಪ ಅಕ್ಕಿ ನನ್ನ ಅತ್ತೆಲ್ಲ ನನ್ನ ತಾಯಿ ಕಿತ್ತ ಹೆಚ್ಚಿನ ಕೆದಾಳ, ನನಗ ಸೊಸಿ ಅತ್ತಿ ಕರೆದಿಲ್ಲ, ನನಗ ಮಗಳ ಅತ್ತಿ ಕರೆದಾಳ.
ಹೌದು ಹೌದು ಹೌದು.
ಅಂತ ಅತ್ತಿ ಸತ್ತಳ ಅಂದ್ರೆ ನಾ ಇದ್ದು ಏನ್ ಮಾಡಿ ಇದೇ ಮನ್ಯಾಗ ನಾ ಊರ್ಲ ಹಾಕೊಂಡು ಸಾಯ್ತೀನಪ್ಪ ಅನ್ಕತ್ತಳು ಮಗಳು.
ಹೌದಾ? ಅವಾಗ ತಂದೆ ಏನಂತನ್ರಿ?
ಅವಾಗ ತಂದೆ ನೀವ ಒಂದೇ ದಿವಸದಾಗ ಮುದುಕಿ ಸಾಯ್ತದ ಹ್ಯಾಂಗ ಮಾಡೋಣ ಅಂದ.
ಹೌದು
ಯಪ್ಪ ನಮ್ಮ ಅತ್ತಿ ಸಾಯೋದ್ ನಾ ಕಣ್ಣಾರೆ ನೋಡಂಗಿಲ್ಲ, ಅಕ್ಕಿನಕ್ಕಿಂತ ಮೊದಲೇ ನಾನೇ ಸಾಯ್ಬೇಕಂತ ಹೇಳಿ ಓಡಾಡಕತ್ರು.
ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವ ಸಾಯ್ಬೇಡ, ನಿಮ್ಮ ಅತ್ತಿನೂ ಸಾಯಲ್ಲ ಅಂತ ಹೇಳ್ದ.
ಏನಂತನ್ರಿ? ಸಾಯ್ಬೇಡ. ಹಾ, ಅದು ಹೆಂಗ?
ಅದು ಹೆಂಗತ್ತೇಳಿ ಮಗಳು ಕೇಳಿದ್ಳು.
ಹಾ ಹಾ.
ಅವಾಗ ತಂದೆ ಹೇಳ್ತಾನ, ಯವ್ವ ನಿಮ್ಮ ಅತ್ತಿಗೆ ನಾ ಸಯ್ಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನಂದ ತಂದಿದ್ದಾವ.
ಏನಂತ್ರಿ? ಹೌದಾ?
ಯಾಕೆ ಕೊಟ್ಟಿನಿ?
ಹಾ ಹಾ.
ಆ ಮನೆ ಒಳಗ ನೀನು ಮಗಳ ಅಂತೇಳಿ ನಡಿ, ಅತ್ತಿಗೆ ತಾಯಿ ಅಂತೇಳಿ ಭಾವಿಸಿ ಹೇಳಿದೆ ಅಂದ್ರೆ ಅತ್ತಿ ತಕ್ಕಿ ತಾನೇ ತಾಯಿ ಆಗ್ತಾಳ, ನಿನಗ ಮಗಳ ರೀತಿ ನೋಡ್ತಾಳ.
ನಡಿ. ಅಕ್ಕಳ.
ನೀ ಆ ಮನಿ ಒಳಗ ಹೆಂಗ್ ನಡಿಬೇಕನ್ನೋದು ನಿನಗೆ ಗೊತ್ತಿಲ್ಲ, ಅದಕ್ಕೆ ನಿನಗೆ ಹಿಂಗ ನಡಿಬೇಕಂತ ಹೇಳಿ ನಾನು ಕಲಿಸಿಕೊಟ್ಟಿನವ, ಇದ್ರೊಳಗೆ ನಂದು ಏನೂ ತಪ್ಪಿಲ್ಲ ಅಂತೇಳಿ ತಂದೆ ಅಂದತ್ತ.
ಹೌದು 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 ಹೌದು.
ಮಗಳು ಎತ್ತ ಪ್ರಕಾರ ಮತ್ತೆ ಗಂಡನ ಮನ್ಯಾಗ ಅತ್ತಿಗೆ ತಾಯಿ ತರ ನೋಡ್ಕೊಳಕತ್ತ ನಾಗವಣ್ಣ. ಅದಕ್ಕೆ ಇರ್ಲಿ, ಏನಾರೇ ಆಗು, ಮೊದಲು ಮಾನವನಾಗ್ಬೇಕಾಗ್ಯದ ನಾವು, ಮೊದಲ ಮಾನವರಾಗಬೇಕಾಗ್ಯದ.
ಹೌದಾ? ಹೌದು ಹೌದು ಹೌದು. ಮಾನವ ಆಗ್ಬೇಕು. ಹೌದು.